ಬರ್ರಿ ಬರ್ರಿ ಬರ್ರಿ. ಹಾ, ಕುಂಡ್ರಿ ಸ್ವಲ್ಪ ಇಲ್ಲೇ ಬೇಕಾರ. ಇಲ್ಲಿ ಇಲ್ಲಿ ಕುಂಡ್ರಿ, ಬರ್ರಿ ಇಲ್ಲಿ ಇಲ್ಲಿ ಕುಂಡ್ರಿ. ಹಾ, ಕರ್ಲಿ ಚಿಗವ್ರಿ, ಬರೋ ಚಿಗವ.
ಕರಿ ಕರಿ ಮನ್ಯಾಗ.
ಹಾ ಬರ್ರಿ.
ಮನಿ ಬಾಡಿಗೆ.
ಒಂದ ಮನ್ತಾನ ಕರ್ಕೊಂಡ್ ಬಂದಿನಲ್ಲ ನಿಮ್ಮ ಹುಡುಗಿಗೆ.
ಹಾ, ಹೇಳಿದ್ದಲ್ಲ ಮೊನ್ನೆ.
ಹಾ, ವರ.
ನಮಸ್ಕಾರ ರೀ.
ಹಾ ಹಾ ಹಾ, ಕುಟ್ ಕುಟ್.
ಹಾ, ನಮಸ್ಕಾರ. ಕುಂಡ್ರಿ ಕುಂಡ್ರಿ.
ಈ ಕಡೆ ಈ ಕಡೆ ಬಾ.
ಏ ದೋಸ್ತ, ನಿನ್ನ ಕಟ್ಟ ಬಾಲೆ
ಹಾ, ಕುಂಡ್ರಿ. ಇಲ್ಲಿ ಬಾ, ಇಲ್ಲಿ ಬಾ ಬೇಕ್ರಿ.
ಕುರ್ಚಿ ಐತವ.
ಇಲ್ಲಿ ಇಲ್ಲಿ ಕುಂಡ್ರ, ಒಂದ್ ಬಾಜು ಕುಂಡ್ರ.
ಹಾ,
ಹಾ, ಅವಲ್ಲ ಅವಲ್ಲ, ಹುಡುಗಿ ಇವ, ಮದ್ವೆ ಆಗೋ ಹುಡುಗಿ ಇವ.
ಹಾ ಹಾ ಹಾ
ಇವ ಇವನ ದೋಸ್ತ.
ನನ್ ದೋಸ್ತ್ರೆ.
ಹಾ ಹಾ,
ಹಾ
ಆಸ ದಾಸ ಕುಚುಕು ಕುಚುಕು.
ಹೌದು, ಹಾ ಹಾ, ಬರಬ್ಬರಿ.
ಹಾ ಹಾ,
ಹಾ,
ಅದಕ್ಕ ಒಂದ್ ಮನ್ತಾನ್ ಚಲೋ ಮನ್ತಾನ್ ಇದ್ರ ತೋರ್ಸಂತ ಅನ್ನತಿದ್ಲಾ.
ಹೌದಪ್ಪ.
ನಿನಗ್ ಒಪ್ಪು ಅಂತ ಒಬ್ಬ ಒಂದ್ ಹುಡುಗನ್ ಕರ್ಕೊಂಡ್ ಬಂದನ.
ಆ ಹುಡುಗ ಏನ್ ಅಡ್ಡಿ ಇಲ್ಲ, ಬರಬ್ಬರಿದಾನು.
ಹಾ ಹಾ,
ಬಾಳ ಮುಗ್ದ್ರಿ.
ಹಾ, ಸಂಬಾಯ್ತದಾನಲ್ಲ.
ಏ ಸಂಬಾಯ್ತ ಅವ್ನ್ ನೋಡ್ರೆ ಗೊತ್ತಾಕೈತ್ರಿ, ಆಕಳ ಅಂತ ಮನುಷ್ಯನ್ರಿ ಪಾಪ.
ಹಾ, ಏನು ಚಟ ಇಲ್ಲ, ಹೌದಲ್ಲ ಅವಾಗ.
ಚಟ ಅನ್ನು ದೂರ ಉಳಿತ್ರಿ.
ಹಾ, ಅಂದ್ರ ಈಗಿನ ಹುಡುಗರು ಏನಂತ ಗೊತ್ತನ?
ನಂಬೋಗಿಲ್ಲ ನಂಬೋಗಿಲ್ಲ, ಕರೆಕ್ಟ್ ಐತ್ರಿ.
ನಂಬಂಗಿಲ್ಲ. ಯಾಕೆ ನಮ್ಮ ಹ್ಯಾಂಗ ಚಟ ಅವ್ರಿಗೆ ಆಗರ್ದಸಿಂದ.
ಹೌದ್ ಹೌದ್ರಿ. ಹ್ಞೂನ್ರಿ.
ಈ ಹುಡುಗ ಸಂಬಾಯ್ತ ಅಂತಲ್ಲ, ಸಂಬಾಯ್ತದಲ್ಲ,
ತಂಬ
ಸಂಬಾಯ್ತ ಅಂದ್ರಿ ನಮ್ ಓಣ್ಯಾಗ ನಂಬರ್ ಒನ್ ರೀ ಅವ.
ನಮಗ ಅಂತ ಹುಡುಗ ಬೇಕ.
ಅಲ್ಲ
ಇಲ್ಲ ನಾವ್ ಬಾಯಿ ಬಡ್ಕೋತೇವ್ರಿ ಇವ್ರಿ ಬಾಳ
ಹ್ಮ್ ಹ್ಮ್
ನೋಡುವ ಪಾರ ಚಗವ,
ಸಂಬಾಯ್ತ
ಹ್ಮ್
ನಿಮ್ ಮನ್ತಾನಿಗೆ ಎಂತ ವರ ಬೇಕಲ್ಲ ಅಂತದ್ ಹುಡುಕ್ಯಾಡಿ ತಂದನ. ಯಾರ್ ಜೋಡ್ ಚಪ್ಪಲ್ ಹರ್ದಾನ ಅನ್ನುವ.
ಬಾಳ್ ಚಲೋ ಆಯ್ತು ತಗೋ, ಬಾಳ್ ಚಲೋ.
ಹಾ,
ಕರ್ಕನ್ ಹುಡುಗಿನ.
ಹುಡುಗಿನ ಕರಿವಲ್ಲಕ್ಕ ನಂದ ಕಮಿಷನ್ ಆಮ್ಯಾಗ.
ಏ, ನೀನು ಹೊಂದಾಣಿಕೆ ಆಗಲಿ, ನೀನು ಕಮಿಷನ್ ಕೆದ್ರ ಬ್ಯಾಡ್ ನೀ. ಅದೇನ ಅದಕ್ಕ.
ಹಾ, ಕರಿ ನೆನಪ ಹುಡುಗಿನ.
ಏ ಕರೀರಿ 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 ಕರೀರಿ.
ಹಾ ಹಾ, ಕರಿ ಬಾ ಮಗಳನ್ನ ಕರಿ.
ಯವ್ವ ಸಜ್ಜನ, ಬಾ ಇಲ್ಲಿ. ಮೊನ್ನೆ ತಮ್ಮಾಗ ಹೇಳಿದ್ನೆ, ಚಲೋ ಮೆಂತಾನಿದ್ರ ನೋಡು, ನೋಡಿ ಕಾರತ್ತಲ್ಲ.
ಹಾ
ಹುಡುಗ ಸಂಭಾಯ್ತಿರ್ಬೇಕ, ಬುದ್ಧಿವಂತಿರ್ಬೇಕ, ಹೇಳ್ದಂಗ್ ಕೇಳ್ಬೇಕ ಅಂತ ಸಂಭಾಯ್ತಿದ್ ಹುಡುಗ ತಗೊಂಡ್ ಬಾ ನನ್ನ ಮಗಳಿಗೆ ವರ ಅಂತ ಹೇಳಿದ್ನೆ. ಅದಕ್ ತಗೊಂಬಂದ.
ಕರ್ಕೊಂಡ್ ಬರ್ತೀರಿ?
ಹಾ ಹಾ, ಕರ್ಕೊಂಬಂದ.
ಕರ್ಕೊಂಡ್
ಇವ ಹುಡುಗ, ಮದಿ ಹುಡುಗ ಇವ.
ಬರ್ತಾರ್ರಿ ಇವನ ಹುಡುಗ.
ಹಾ,
ನಾವ್ ದೋಸ್ತ್ರಿ ಇವ.
ಇವ ಇವನ್ ದೋಸ್ತ.
ಹೇಳ್ದು
ನಾ ಇವನ್ ದೋಸ್ತ್ರಿ, ಇವ್ ನನ್ ದೋಸ್ತ್ರಿ.
ಇವ ಪಕ್ಕೀರ್ ಅಂತೇಳ, ಇವ ಮಂಜು ಅಂತೇಳಿ. ಹಾ
ಹಾ, ಹುಡುಗಿನೇನ್ರ?
ಏನಂತಿ?
ಹುಡುಗಿ ಅಂತೂ ನನಗ ಓಕೆ
ಹಾ, ಓಕೆ.
ಹಾ,
ಓಕೆ.
ನಾ ಕೇಳ್ತಾನ ಕೇಳ್ತಾನ.
ಗಪ್ಪ, ಏನಾರ ಮಾತಾಡೋಯ್ತ ಮತ್ ಪರ್ಸನಲ್ ಅದ ನೀವು
ಅವ್ರ ಕೇಳ್ಬಿಡ್ರಿ, ಇಲ್ಲೇ ಕೇಳ್ಬಿಡ್ರಿ, ಪರ್ಸನಲ್ ಅನ್ನಕ್ಕೆ ಕೇಳ್ಬಿಡ್ರಿ. ಆಕಿ ಓಕೆ ಅಂದ್ರ
ಇದೇ ಕೇಳ್ಬಿಡು. ಓಕೆ. ಹಾ
ಮತ್
ನನ್ನ ಮಗಳ ಅಂದ್ರನ ಕಡ್ಡಿಲೆ ಬರ್ದಂಗೈತಿ, ನೋಡಿದ್ರ ಒಲ್ಲೆ ಅನ್ನೋದನ ಇಲ್ಲ, ಹಂಗದ ಆಕೆ.
ಹಾ, ನೋಡ್ರೆ ಗುರ್ತಕತ್ಲಾ.
ಒಂದ್ ಮಾತ್ ಕೇಳ್ಬಿಡ್ತೇನಲ್ರಿ ನಾನ.
ಕೇಳ್ತೀಯ?
ನಾವ್ ಇಷ್ಟ ಆಗೇನ್ರಿ?
ಮಾತಾಡ್ಸ್.
ನಮ್ಮವ್ವ ಹ್ಞೂ ಅಂದ್ರೆ ಹ್ಞೂ ರೀ.
ಮುಂದಿನ ಮಾತಾಡ್ಬಿಡ್ರಿ ಹಂಗಾರ ಹಿರಿಯರ.
ಮುಂದಿನ ಮಾತಾಡೋಣ ಹಂಗಾರ. ಪರಚುಗವ ನಿನಗ ಹಳೆ ಒಪ್ಪಿಗೆ ಅದಾನು?
ಹಾ, ಯಾವ ಒಪ್ಪಿಗೆ ಅಂತ ಕೇಳ್ತೇನ ಮನ್ಸಿಗೆ ನಾಳೆ ಏನಾಗ್ಲಿ ಒಳ್ಳೆ.
ಮನುಷ್ಯ ಬಂದನ್ಲೋ? ಹಾ, ಅವ್ರು ನನ್ನ ಮುಂದೆ ಏನ್ ಹೇಳ್ಯಾರ ಅಂತಂದ್ರ, ಅಂದ್ರ ಶೋಬೇಕ ನೀ ಏನ್ ಕೊಡ್ತಿಲ್ಲ ಅದಕ್ ಓಕೆ ಅದಾರ ಅವ್ರು. ನೋಡು, ನೀ ಏನ್ ಕೊಡ್ತಿ ಕೊಡು.
ಇಷ್ಟ ಅಲ್ಲ, ನನಗ ನೋಡಪ್ಪ, ಗಂಡ ಮಗ ಅಂದ್ರು ಅವನ, ಹಳೆ ಅಂದ್ರು ಅವನ, ನನಗ್ ಗಂಡ ಮಕ್ಕಳಿಲ್ಲ, ಇರೋದು ಒಂದ ಮಗಳಾಯ್ತು ನನಗ, ಹೌದಲ್ಲ?
ಹಾ ಹಾ ಹೌದ ಹೌದೌದ.
ಆದ್ರ ಆಯ್ತಲ್ಲ, ನಾ ಕೊಡುದಿಲ್ಲ ಅನ್ನೋಗಿಲ್ಲ ಅವಾಗ. ನಾನು 10 ಲಕ್ಷ ರೂಪಾಯಿ ಕೊಡ್ತೇನೆ, 10 ತೊಲಿ ಬಂಗಾರ ಕೊಡ್ತೇನೆ, ನನ್ನ ಮಗಳ ಕೊಟ್ಟು ಮದ್ವೆ ಮಾಡ್ತೇನೆ,
ಹಾ ಹಾ ಮುಗಿತ್ಲಾ ಮತ್ತೇನ?
ಆಯ್ತಲ್ಲ?
ದೋಸ್ತ, ಏನಲ್ಲಿ ಇದು? 10 ಲಕ್ಷ ರೂಪಾಯಿ 10 ತೊಲಿ ಬಂಗಾರ ಕೊಡ್ತಾರಂದ್ರ ಅಲ್ಲಿ ಊರಾಗ ನಿನಗ್ 10 ರೂಪಾಯಿ ಕೊಟ್ಟು ಯಾವ ನಿನ್ನ ಮಕ್ಕಕ್ಕೆ ಅಂತಾದ್ರಾಗ 10 ತೊಲಿ ಬಂಗಾರ 10 ಲಕ್ಷ ರೂಪಾಯಿ ಕೊಡ್ತಾರಂದ್ರ ನನಗೆ ಯಾಕೋ ಸರಿ ಅನಸ್ವಾತ್ಲಿ. ಏನೋ ಡೋಂಗಿ ಇರ್ಬೇಕು ನೋಡ್ಲಿ, ಬ್ಯಾಡ್ಲಿ, ಹುಡುಗಿ ಮದ್ವಿ ಮಾಡ್ಕೊಂಡ್ ಬ್ಯಾಡ ಬಿಡಲಿ,
ಎಂತ ಮಾತ್ ಮಾತಾಡ್ತೀವಲ್ಲೇ. ಅಲ್ಲಿ ಊರಾಗ 10 ರೂಪಾಯಿ ಕೊಡಲ್ಲ ಅಂತ ನೀನ ಕೊಡುದಿಲ್ಲ ನನಗ 10 ರೂಪಾಯಿ. ಅಂತಾದ್ರಾಗ ನನ್ನ ಮುಖಕ್ಕೆ 10 ಲಕ್ಷ ರೂಪಾಯಿ 10 ತೊಲಿ ಬಂಗಾರ ಕೊಡಾತಾರಂದ್ರ ನನ್ನ ಅದೃಷ್ಟದ ಬಾಗಿಲ ತೆಗದಂಗ ಆಗೈತ್ಲಿ.
ಬ್ಯಾಡಲಿ.
ರೊಟ್ಟಿ ಜಾರಿ ತುಪ್ಪದಾಗ ಬೀಳು ಸಂಭೋಗದಾಗ ಐತೆ. ನೀನು ಅದನ್ನ ತೆಗೆದ್ ಗಟ್ರ್ಯಾಗ ಹೋಗ್ಯಾಕ ಹೋಗ್ಬೇಡ.
ಇರ್ಲಿ, ನೀ ಚಲೋ ಇದ್ರ ನನಗೂ ಚಲೋನ, ಆದ್ರ ನನ್ನ ಮಾತು ಕೇಳ ಬ್ಯಾಡಲಿ.
ಏನ್ ಬ್ಯಾಡಲಿ?
ಅಲ್ಲಿ ನಿನ್ನಂತ ಮಸಡಿಗೆನ 10 ಲಕ್ಷ ರೂಪಾಯಿ 10 ತೊಲಿ ಬಂಗಾರ ಕೊಡ್ತಾರಂದ್ರ ನನಗೆ ಯಾಕೋ ಸರಿ ಅನಸ್ವಾತ. ಬ್ಯಾಡ ಬ್ಯಾಡ ಬ್ಯಾಡ
ಏನಾಗೈತ್ಲಿ ನನ್ನ ಮಸಡಿ ಏನಾಗೈತಲೆ? ನನ್ನ ಮಸಡಿ ನಿನಗ್ ಗೊತ್ತಾಗಲ್ಕಪ್ಪ, ನಿನಗ್ ಗೊತ್ತಾಗೋದಿಲ್ಲಕಪ್ಪ.
ಬ್ಯಾಡಲಿ, ನನ್ನ ಮಾತು ಕೇಳಲಿ,
ನಾಯಿ ಕುಣ್ಯಾಕ ತಂಗ ಕುಂದ್ರ ಸುಮ್ಮನೆ.
ಬ್ಯಾಡ್ಲಿ ಬ್ಯಾಡ.
ಹಾ ಏನಂತ?
ಏನಿಲ್ಲ
ಏನಿಲ್ರಿ ಹಂಗಾರೆ ನಮ್ ದೋಸ್ತ್ ಹೇಳ್ತಿದ್ರೆ ಮತ್ ಹೆಂಗಪ್ಪ ಮತ್ ನಿಂದು ಒಪ್ಪಿಗೆ ಐತಿ?
ಹಾ ಹಾ ಏನ್ ಕಮ್ಮಿದು ಆದ್ರೆ ಹೇಳ ಮತ್ತ.
ಏ ಇಲ್ರಿ
ಪಾರೋಚಕ ಕೊಡಕ್ ರೆಡಿ ಅದಾಳ,
ಇಲ್ರಿ, ನಮ್ದು ಒಪ್ಪಿಗೆ ಐತಿ ತಗೋರಿ.
ಒಪ್ಪಿಗೆ ಐತ್ಲಾ? ಹಾ, ಮತ್ತೇನ್ ಬೇಕು? ಆ ಒಪ್ಪಿಗೆ ಐತಂತ.
ಹಾ ಆಯ್ತು.
ಹಾ,
ನಂದ್ ಇನ್ನೊಂದು ಕರಾರ ಐತಿ.
ಏನ್ ವಾದ?
ಆದ್ರನ ಈಗ ನನ್ನ ಮಗಳನ್ನ ಮದ್ವಿ ಮಾಡಿ ಕೊಟ್ಟನ ಇವ್ರ ಮನೆಗ್ ಬಾಳ ಅಂತೇಳಿ ನಾನು ಒಬ್ಬಾಕಿ
ಹಾ ಹಾ ಹೌದ, ನಿನ್ ಗಂಡ ಮಕ್ಕಳು ಇಲ್ಲ.
ಇಲ್ಲ.
ಹಾ,
ಅದ್ರ ದಶಿಂದಾಗಿ ಹಳೆ ಬಂದ್ ಇಲ್ಲೇ ಇರ್ಬೇಕ, ಕೇಳ.
ಹಳೆ ಬಂದ್ ಇಲ್ಲೇ ಇರ್ಬೇಕ, ಅವನ ಒಪ್ಪಿಗೆ ನಾ ಕೇಳ್ಬೇಕ.
ಹಳೆ ಬಂದ ಇಲ್ಲೇ ಇರ್ಬೇಕ, ಕೇಳ.
ಹೆಂಗಪ್ಪ ಏನ?
ಬ್ಯಾಡಲಿ, ನನ್ನ ಮಾತು ಕೇಳಲಿ. ಇವರೆಲ್ಲ ದೊಡ್ಡ ಶ್ರೀಮಂತರದಾರ್ಲಿ, ಶ್ರೀಮಂತರ ಸವಾಸ ಬ್ಯಾಡಲಿ. ಅಟ್ಟ ರೊಕ್ಕ ಅಟ್ಟ ಬಂಗಾರ ಕೊಡ್ತಾರ, ಒಳ್ಳೆ ನಿನ್ನ ಮನಿ ಅಳಿಯಾಗ ಇಲ್ಲೇ ಕರ್ಕೊತಾರ ಅಂದ್ರ ಬ್ಯಾಡಲಿ, ನನ್ನ ಮಾತು ಕೇಳಲಿ.
ನಿನಗೆ ಏನಾರ ಒಂದಿಟ್ಟು ಬುದ್ಧಿಗಿದ್ ಐತಿಲೆ? ಅಲ್ಲಲ್ಲಿ 10 ಲಕ್ಷ ರೂಪಾಯಿ 10 ತೊಲಿ ಬಂಗಾರ ಒಳ್ಳೆ ಮನಿ ಹಳೆಯಾಗಿ ಇಲ್ಲೇ ಉಳಿತನ. ಈ ಮನಿ ಗಂಡ ದಿಕ್ಕಿಲ್ಲ, ಮನಿ ಮಗ ಅಂದ್ರು ನಾನ, ಹಳೆಯ ಅಂದ್ರು ನಾನ. ನಾಳೆ ಈ ಮನಿ ಹಿರಿಯತನ ನನ್ನ ಕೈಯಾಗನ.
ಬ್ಯಾಡಲಿ
ಬೇಕಾದಂಗ ಅವನವ್ನ ಬೆಳಿಗ್ಗೆ ಒಂದು ನೈಟಿ ಸಂಜೆಕ್ ಒಂದ್ ನೈಟಿ ಹೊಡ್ಕೊಂತ ಅವನವ್ನ ಜೀವನ ಕಳಿಬಹುದಲೇ.
ಬ್ಯಾಡ್ಲಿ, ಈಗ ಆರಾಮ ಈಗ ಆರಾಮದಿನ ಹೇಳ್ ಕೇಳ.
ಎಂತ ಆರಾಮಲೇ, ಎಂತ ಆರಾಮ. ವಾರಕ್ಕೊಮ್ಮೆ ಕುಡಿಬೇಕತ್ತಿರ ನೀ 10 ರೂಪಾಯಿ ಕೊಡು, ನೀ 10 ರೂಪಾಯಿ ಕೊಡು ಅನ್ನೋದಕ್ಕ ನನ್ನ ಪರಿಸ್ಥಿತಿ. ಅಂತಾದ್ರ ಈ ಆರಾಮ ಅಂತಾರ ಅದಕ್ಕ. ಆಸ್ತಿ ಎಲ್ಲ ನನಗ ಬರ್ತತಿಲಿ, ನಿನಗ್ ಗೊತ್ತಾಗುಲ್ಕಪ್ಪ.
ನನ್ನ ಮಾತು ಕೇಳಲಿ ಬ್ಯಾಡ.
ನಿನಗ ಏನ್ ಗೊತ್ತೈತಿ, ನಾ ಸುಖವಾಗಿರೋದು ನೋಡಕ್ ಆಗಲ್ಲ.
ಹಂಗ ಅಲ್ಲಲಿ, ನನ್ನ ಮಾತು ಕೇಳ.
ನನಗ್ ಗೊತ್ತಾಗೈತಮ್ಮ, ಗೊತ್ತಾಗೈತಮ್ಮ ನನ್ಗೆ.
ನಾನು
ಏನ್ರಿ?
ಏನ್ ಇಲ್ಲ ತಗೋರಿ, ಏನಿಲ್ರಿ.
ಏನಿಲ್ಲ
ಹಾ
ಒಪ್ಪಿಗೆ ಐತೇನ್ಪಾ ಅಂತ ಕೇಳತ್ತಿದ್ರೆ
ಇಟ್ಟೊತ್ತನ?
ಐತ್ರಿ, ನಂದೇನ್ ಒಪ್ಪಿಗೆ ಐತ್ರಿ. ಮನಿ ಹಳೆ ಆಗಿ ಕೊಳಾಕ ಒಪ್ಪಿಗೆ ಐತ್ರಿ, ಒಪ್ಪಿಗೆ ಐತ್ರಿ.
ಹಾ ಒಪ್ಪಿಗೆ ಐತ್ಲಾ? ನೋಡಿ ವಿಚಾರ ಮಾಡ ಮತ್ತ.
ಏ ವಿಚಾರ ಮಾಡಾಕ ಏನ್ರಿ, ವಿಚಾರ ಮಾಡಾಕ
ಹಾ ಏನೋ ಅನ್ನತಾನ ನಿಮ್ ದೋಸ್ತ,
ಇಲ್ಲ.
ಏನಿಲ್ಲ ಅಲ್ರಿ.
ಯಾಕಂದ್ರ ನಾ ನಡಕ.
ಅಂದ್ರ ಅವ ಏನ ಅನ್ನತಾನ ಗೊತ್ತೈತ್ರಿ, ನನಗೂ ಇಂತಾದ ಒಂದು ಕನ್ಯಾ ಹುಡುಕಂತ ಹೇಳು ಅನ್ನತಾನ.
ಹಾ ಹಾ ಏ ನಾ ಇರುವಾಕ ಇಲ್ಲಿ ಯಾಕೆ ಹೆದರ್ತೀವ, ನಾ ಅದನ್ನಲ್ಲ. ಹಾ
ಹಾ ಅಂದಂಗ್ರಿ, ಮುಂದಿನ ತಿಂಗಳ ಮುಗಿಸ್ಬಿಡೋಣಲ್ರಿ ಮದ್ವಿ.
ಹಾ ಮುಂದಿನ ಮಾತುಕತೆ ಮುಂದುವರ್ಸೋಣ.
ಹ್ಞೂನ್ರಿ.
ಹಾ ಮುಂದಿನ ತಿಂಗಳ ಮುಗಿಸೋಣ ಅಂತಾರೆ, ಹೆಂಗ್ ಮಾಡೋಣ?
ಹ ಆಯ್ತು ತಗೋ, ಏನ್ ಮುಂದಿನ ತಿಂಗಳ ಬೇಕಾದ್ರೆ ನಾಳೆ ಇಟ್ಕೋರ್ ನೀವು, ನಾ ರೆಡಿ ನಾನು.
ಹಾ ಈಗ ಈ ಶ್ರಾವಣ ಕಡಿ ವಾರಕ್ಕ ಮುಹೂರ್ತಗಳು ಚಲೋ ಅದಾವ ಶ್ರಾವಣದಾಗ.
ಹಾ ಹಾ ಹೌದು, ಹಾ
ಈಗ ಹೆಂಗಾರ ಶ್ರಾವಣ ತಿಂಗಳಿದ, ಈ ಮುಹೂರ್ತ ಈ ತಿಂಗಳಾನ್ ತಿಂಗಳ ಅದಾವ, ಕಡಿ ಸೋಮವಾರಕ್ಕಂದು ಮುಗಿಸ್ಬಿಡ್ಲ.
ಬರಬ್ಬರ್ ಮುಗಿಸ್ಬಿಡ್ನಲ್ಲ, ಏನ್ ದೊಡ್ಡ ಮಾತು.
ಹಾ ಏನ ಈಗ ಶ್ರಾವಣ ಎಂಡಿಗೆ ಅಂದ್ರ
ಏನಿಲ್ಲ ತಗೋರಿ, ಏನಿಲ್ಲ. ಹಾ
ಹಾ
ಚಲೋ ಈ ಮುಗಿ ತಿಂಗಳಕ್ಕ ರಗಡೆ ಮುಹೂರ್ತಗಳ ಮುಗಿಸ್ಬಿಡ ಅಂತ ಅನ್ನತಾರ.
ಹಾ
ಆಯ್ತವ್ರ, ಆಯ್ತವ್ರ,
ಆ
ಆಯ್ತು, ಹಾ
ಆಯ್ತವ್ರಿ, ಅಷ್ಟ ಮಾಡೋತವ್ರಿ.
ಆಯ್ತಾ ಚಿಗವ್ವ,
ಹಾ ಬರೋಣ್ರಿ.
ಹೋಯ್ ಬರ್ರಿ
ನಾವ್ ಹೋಗಿ ಬರ್ತಾವ ಹಂಗಾರ.
ಏ
ಆ ಏನ?
ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ
ಹುಡುಗಿ ನಾಟ ಏನಾರ ಕೇಳೋದೈತ್ರಿ, ಮತ್ತ ಆಕಿ ಧ್ವನಿನೂ ಹೆಂಗ್ ಬರತ್ತಂತ ನಾನು ಕೇಳಿಲ್ಲ.
ಹಾ ಕೇಳ, ಆಗ ಕೇಳಂದವ.
ನಾ ಕೇಳ್ತಾನಪ್ಪ, ನಾ ಕೇಳ್ತಾನಪ್ಪ,
ನೀನ ಕೇಳವ, ಕೇಳ.
ನಾ ಕೇಳ್ತೀನಿ ಸುಮ್ಮನೆ.
ಮುಂದ್ಕತ್ತು ಬಾರವಾನಿ.
ಅಂದಂಗ ಅಡಿಗೆ ಬರ್ತತನ್ವ ನಿಂಗ?
ಬರ್ತೈತ್ರಿಲ್ಲ, ಝೊಮ್ಯಾಟೊ ಒಳಗ ಆರ್ಡರ್ ಹಾಕಿದ್ರ ಮನಿ ಮಠ ಬರ್ತೈತ್ರಿ. ದಿನಾ ನಾನ ಆರ್ಡರ್ ಹಾಕ್ತೇನ್ರಿ.
ಹುಡುಗಿ ಅಡಿಗೆ ಬರುದಿಲ್ಲ ಅಂತಲೇ ನಾಳೆ ಮತ್ತಿಬ್ರ ಮನ್ಯಾಗ ಅಡಿಗೆ ಮಾಡೋದ್ ನಿನ್ನ ಪರಿಸ್ಥಿತಿನ ಬರ್ತದ ನಿನಗ.
ನಾ ಯಾಕೆ ಅಡಿಗೆ ಮಾಡ್ಲಿ? ಜೊಮ್ಯಾಟೋದಿಂದ ಬರ್ತೈತೆ, ಆರ್ಡರ್ ಮಾಡ್ರಿ ಬಗೆ ಹರಿತ್ ಮನಿಗೆ. ಮನಿ ಅಡಿಗೆ ತಿಂದು ತಿಂದು ನನಗೂ ಬ್ಯಾಸರ ಆಗೈತೆ. ಇನ್ ಮ್ಯಾಲಿಂದ ಜೊಮ್ಯಾಟೊ ಜೊಮ್ಯಾಟೊ ತಿಂದ ತಿಂತಾರ.
ಬ್ಯಾಡಲಿ, ಹೊರಗಿನ ಊಟ ಚಲೋ ಅಲ್ಲ, ನನ್ನ ಮಾತು ಕೇಳ.
2 ದಿವಸ ಬಂದಿಲ್ಲಲ್ಲೇ ಹೊರಗಿನ ಊಟ ಮಾಡಿ. ಹಾ ನಿನಗ ಗೊತ್ತಾಗೋದಿಲ್ಲ, ನಿನಗ ಏನಾಗತ್ತದ ಗೊತ್ತೈತಿ? ನಾ ಚಲೋ ಉಳಿಯಾತಲ್ಲ, ಅದಕ್ಕೆ ಸಂಕಟ ಸಂಕಟ.
ಆಯ್ತು. ಹಾ
ನಮ್ದೇನಿಲ್ದವ್ರಿ, ಏನಿಲ್ರಿ, ಒಪ್ಪಿಗೆ ಐತ್ರಿ.
ಒಪ್ಪಿಗೆ ಐತಿ, ಹೋಗ್ರಿ ಹಾಗಾರ.
ಆಯ್ತ್ರಿ, ಬರ್ತೇವ್ರಿ.
ಹಾ ಇನ್ನಟ್ ಏನಾರು ಮಾತಾಡ್ಸಿದ್ರ ಮಾತಾಡ್ಸಿಗ.
ಏನ್ ಮಾತಾಡ್ಸಕ್ ಅನ್ನಕ್ ಏನ್ ತಗೋರಿ, ಬರೋಣ್ರಿ, ಬರ್ತೇವ್ರಿ.
ಹಾ ಹೋಗಿ ಬರ್ತೇವ ಹಂಗಾರ. ಹಾ ಹಾ.
ಹೋಯ್ ಬರ್ರಿ ಹೋಯ್ ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ.
ಬರ್ತವ್ರಿ ಬರ್ತವ್ರಿ.
ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು. ಹೇಳದೆ ಸುಖವ ಕೊಡುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಆಡುವ.
ಏ ಸಂಜನಾ, ನಿನ್ನ ಗಂಡ ಇಲ್ಲನ?
ಹೋಬೆ. ಅರ್ವಿ ಹೋಗೈತಾರ.
ಹರಿಯಾಗಿಂದ ಅರ್ಬಿನ ಹೋಗಿದ್ವು.
ಮಾವಿನ
ಅಲ್ಲ, ಇನ್ನೊಂದ್ ತಳಗೆಲ್ಲ ಕಸ ಹೊಡೆದ ಹಂಗ ಐತಿ. ಮಡಿಗಿ ಮ್ಯಾಗ ಬಾಂಡೆ ಅದಾವ, ಆ ಗ್ಯಾಸಿನ ಕಟ್ಟಿ ಬರ್ಸಿಲ್ಲ. ಟೈಮ್ ಎಷ್ಟಾತ್ ಈಗ? ಆ ನೋಡ, ಟೈಮ್ ನೋಡಲ್ಲಿ. ಚಾ ಕುಡ್, ಚಾ ಮಾಡ್ಬೇಕ ನನಗ.
ನಾ ನೋಡಿಲ್ವೇ.
ಹೋಗ ಮಾಡ್ಬ ಅಂತ ಕೆಲ್ಸ. ಕಸ ಮುಸುರಿ ಹಂಗದಾವ ಇನ್ನ ಯಾವಾಗ ಮಾಡ್ದ? ಬರೇ ಇದನ್ನ ಹರಿಯಾಗಿಂದ ಬರೇ ಒಗ್ಯಾನ ಮಾಡುದು. ಆ ಇನ್ನ ಬಾಂಡೆ ತಕ್ಕೋಳ, ಕಸ ಹೊಡಿಬೇಕ, ಪರಿಸಿ ಬರ್ಸ್ಬೇಕ. ಆ ಗ್ಯಾಸಿನ ಕಟ್ಟಿ ಹಂಗ ಐತೆ. ಈಗ ಟೈಮ್ ಇದೆ, ಚಾ ಬೇಕಾಗತ್ತೆ. ಕೊಂದೆತ್ ಬಿಡ್ದು ಹೆಂಗ?
ಅಲ್ರಿ ಅತ್ತಿ,
ಅಲ್ರಿ, ನಿಮ್ಗ್ ಗೊತ್ತಾಗಲ್ಲ, ಪಟಕ್ ದಿಶಿನ್ ಚಾ ಕೊಡ್ಬೇಕ.
ನಿಮಗಾರ ಸರಿ ಅನ್ಸಾದತ್ತಿದು? ಹಾ, ಹೆಣ್ ನೋಡಾಕ್ ಬಂದಾಗ ನನಗ್ ಏನಂತ ಹೇಳಿದ್ರಿ? ನೀ ಹಳೆ ಅಂದ್ರು ನೀನ, ಮಗ ಅಂದ್ರು ನೀನ, ಈ ಮನಿನ ನಿಂದಪ್ಪ ಅಂತ ಹೇಳಿದ್ದೆ. ಈಗ ನೋಡ್ರಿ, ನನ್ನ ಆಳ ಆಳ ನೋಡ್ಕೊಂಡಂಗ ನೋಡಾತಿರಿ. ಇದು ನಿಮಗ್ ಸರಿ ಅನಸ್ತತಿ?
ನೀ ಏನ ಪುಕ್ಕಟ್ಟ ಮಾಡಾಕತ್ತಿಲ್ಲ. 10 ಲಕ್ಷ ರೂಪಾಯಿ ಕೊಟ್ಟೇನೆ, 10 ತೊಲಿ ಬಂಗಾರ ಕೊಟ್ಟೇನೆ.
10 ಲಕ್ಷ ರೂಪಾಯಿ ಕೊಟ್ಟಿರಿ. ಆ 10 ಲಕ್ಷ ರೂಪಾಯಿ ಎಲ್ಲಿದಾವ?
ನನ್ನ ಮಗಳ ಹೆಸರಲ್ಲಿ ಬ್ಯಾಂಕ್ನಾಗ ಇಟ್ಟೇನೆ.
10 ತೊಲಿ ಬಂಗಾರ ಎಲ್ಲೈತಿ?
ನನ್ನ ಮಗಳ ಮೈ ಮೇಲತ್ತೆ.
ನನಗೇನು ಬಗರಿ ಕೊಟ್ಟಿರಿ ನೀವ?
ಅಲ್ಲೋ, ಇಂದಿಲ್ಲ ನಿನಗ ಅಕ್ಕತ್ತದ.
ಇಂದಿಲ್ಲ ಇಂದಿಲ್ಲ, ನಾಳೆ ಗೋರಿಗೆ ಹೋದ್ಮ್ಯಾಲ. ಹಾ,
ನೋಡ್ಬೆ ಹೆಂಗ್ ಮಾತಾಡ್ತಾರ.
ಮಾತಾಯವನ.
ಅವಾಗ ತಿಳ್ಕೊಬೇಕಾಗಿತ್ತು. ನಮ್ಮ ದೋಸ್ತ ನಿನಗ ಅಡಿಗೆ ಬರತ್ತೆ ಅಂತ ಕೇಳಿದಾಗ ಬರ್ತತ್ರಿ, ಜೊಮೆಟೊದಾಗ ಆರ್ಡರ್ ಮಾಡ್ರಿ ಬರ್ತತ್ರಿ ಅಂದಿಲ್ಲ. ಅವಾಗ ತಿಳ್ಕೊಬೇಕಾಗಿತ್ತು ನಾ. ನಮ್ಮ ದೋಸ್ತ ಬಡ್ಕೊಂಡ, ಬ್ಯಾಡಲಿ ಬ್ಯಾಡಲಿ, ನನ್ನ ಮಾತು ಕೇಳಂತೇಳಿ. ನಾನು ಅವನ ಮಾತು ಕೇಳಲಿಲ್ಲ.
ಈಗೇನ?
ಈಗ ಹಾಲ್ ಬೇಕಾಗಿಲ್ಲ. ಬಡ ಬಡ ಪರಿಸಿ ವರ್ಷ ನೋಡಿ, ಬಾಣ್ತಿತ್ ನೋಡಿ.
ವಾರಕ್ಕೊಂದ ನೈಂಟಿ ಕುಡಿಯುವಲ್ನ್ಯಾಕ ರಾಜಾನಾಗಿದ್ನಿ. ಬೆಳಿಗ್ಗೆ ಒಂದು ನೈಂಟಿ, ಸಂಜೆಕ್ ಒಂದು ನೈಂಟಿ ಕುಡಿಯೋ ಆಸೆ ಇಟ್ಕೊಂಡ ಈ ಮನಿಗ್ ಬಂದ್ರ ನನ್ನ ಇವ್ರ ಜೀತದ ಆಳ ಜೀತದ ಆಳ ನೋಡಿದಂಗ ನೋಡತಾರ.
ಏ ಚಂದಮ್ಗೆ ಹುಡುಕೋರಪ್ಪ, ಚಂದಮ್ಗೆ ಹುಡುಕೋರ. ಎದಕ್ ಬರ್ತೀರಿ? ಕೆಲಸದು ಬರ್ಲಿಲ್ಲ ಅಂದ್ರ ಎದಕ್ ಬರ್ತೀರಿ ಹಿಂಗ? ಏ ಅಕ್ಕ,
No, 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 no.
ಏ ಅಕ್ಕ,
ಅಯ್ಯ, ಈಗ ಬಂದಿ?
ಈಗ ಬನ್ನಿ ಅಕ್ಕ.
ಅಯ್ಯೋ,
ಆರಾಮದಿರಲ್ಲ ಅಕ್ಕ?
ಆರಾಮ್ ನೋಡ.
ಆರಾಮದಪ್ಪ.
ಆರಾಮದ ಅಕ್ಕ.
ಯಾಕಪ್ಪ ಸರಿಗಿನ್?
ಏನ್ ಇವ್ರು ಎದಕ್ ಇಟ್ಕೊಂಡಿರಿ ಅವ್ನ ಕೆಲ್ಸಕ್ಕ? ಗೊತ್ತಕ್ಕದ್ ನೋಡ, ಚಂದಂಗೆ ಹುಡುಗುವ ಇದನ್ನ ಕಸ ಅದು.
ಇಲ್ಲ ಏ,
ಈ ಬಾವಾ ನಿಮ್ಮ ಮಾವ.
ನಿಮ್ಮ ಅಕ್ಕನ ಗಂಡ ಅವ.
ನಮ್ಮ ಮಾವ ಚಲೋ ಇಟ್ಕೊಂಡಿರಿ ಅಲ್ಲ ಈ ಜೋಕುಮಾರನ್ನ.
ಯಾವ ರೇಣಿ ಆ ನನ್ನ ಕೆಲಸ ಕೆಲಸ ಬಂದಿದಿ, ಬಾಯಾಗ ಬೂಟ್ ಹಾಕಿ ಬಡಿತಾರ ಮಗನ. ಏನಂತ ತಿಳ್ಕೊಂಡಿ? ನಿಮ್ಮ ಅಕ್ಕನ ಗಂಡನೇನ? ನಿಮ್ಮ ಅಕ್ಕನ ಗಂಡ ಈ ಜೋಕುಮಾರ ನಿಮ್ಮ ತಮ್ಮ. ತಮ್ಮ ಪೈಲ ಏನ್ ಹೇಳಿದ್ರಿ ನನಗ ಹೆಣ್ ನೋಡಕ್ ಬಂದಾಗ? ಈಕೆ ಒಬ್ಬಾಕಿಯ ಮಗಳಂತ ಹೇಳಿದ್ರಿ. ಇವೇನ ಆಕಾಶದಿಂದ ಉದ್ರಿದ ಈಗ?
ಇವ್ ನಮ್ ಕಾಕನ್ ಮಗ.
ನನಗ ಗಂಡ ಮಕ್ಳು ಇರಾಕಿಲ್ಲಲ್ಲ, ಒಂದ ಹೆಣ್ಣು ಮಗಳಿತ್ತ. ಅದರ ದಶಿಂದಾಗಿ ನಮ್ಮ ಐದನ ಮಗನ್ ದತ್ತಕ ತಗೊಂಡೆನ್ನ.
ಏನಂದೆ ಎತ್ತೇವ?
ಇವನ್ನ ದತ್ತಕ ಮನಿ ಮಗ ಅಂತ ಮಾಡ್ಕೊಂಡೆನ್ನ.
ಯಾವಾಗಿದ?
ಇನ್ನ ಸಣ್ಣವಿದ್ದ ಅವಾಗಿಂದ.
ಮತ್ ನಾ ಹೆಣ್ಣು ನೋಡಕ್ ಬಂದಾಗ ಏನಂದಿನಿ?
ನಾ ಹಡ್ದದ್ದು ಒಂದ ಹೆಣ್ಣು ಮಗಳ.
ಮತ್ ಮಗ ಅಂದ್ರು ನೀನ, ಅಳೆಯ ಅಂದ್ರು ನೀನ ಅಂದೆ. ಈಗ ಇವನು ದತ್ತಕ್ ತಗೊಂಡ ಅನ್ನತ್ತಿದಿ.
ಅಂದ್ರ ಇವ ಬೆಂಗಳೂರಾಗಿರ್ತಾನ.
ಮತ್ ಈಗ ಎದಕ್ ಬಂದ?
ಏನ್ ಮಾತಾಡ್ತಿಪ್ಪ ನೀ? ಇವ ಯಾದಕ್ ಬಂದ ಅಂದ್ರ ಮನಿ ಮಗ ಇವ. ಮಗ ಮಗ ನನ, ಅಳೆ ಅಳೆ ನನ. ಎಟ್ಟ ನೋಡ್ರಿ ಮಗ ಆಗಾಕ್ ಬಲ್ಲ ಅಳೆ.
ಅಂದಂಗ ಅತ್ತವ, ಮತ್ ಈ ಎಲ್ಲಾ ಆಸ್ತಿ?
<laughs> ಹುಚ್ಚಪ್ಪ ಇವ. ಅಲ್ಲೋ, ಎಲ್ಲಾ ಆಸ್ತಿ ಮನಿ ಮಗನ ಆಗೋದ.
ಅಯ್ಯೋ ನಿಮ್ಮವ್ರ, ನನ್ನ ಮಣಿನ ಮುರಿದಿಟ್ರಲ್ಲೋ. ಈ ಆಸ್ತಿ ಎಲ್ಲ ನನಗ ಹಾಕತ್ತೇಳಿ ಆಸೆ ಇಟ್ಕೊಂಡೆ ಈಕಿನ ಮದುವೆ ಮಾಡ್ಕೊಂಡ್ಯಾ. ನನ್ನ ಪಾಡ ನಾಯಿ ಪಾಡ ಆತೆ. ಹಿಂಗಾರ ಉಪಯೋಗ ಆಗುದಿಲ್ಲ ಇದು. ಇದಕ್ಕೊಂದು ದಾರಿ ಏನಾರ ಮಾಡಬೇಕ. ನಮ್ಮ ದೋಸ್ತ ಬಡ್ಕೊಂಡ ಬ್ಯಾಡಲಿ ಬ್ಯಾಡಲಿ ಅಂತೇಳಿ. ಹಾ, ಇದಕ್ಕ ಐಡಿಯಾ ಅವ ಕೊಡ್ತಾನೆ. ಅದಕ್ಕ ಅವನ ಕೈಕಾಲ್ ಮುಗಿನ ಮತ್ತಿನ್ ಏನ್ ಮಾಡುದ? ಮಂಜ ಮಂಜ ಅಂಗಿ ಹಾಕೊಂಡ್ ಹೊಕ್ಕನ.
No, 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 no. ಹಲೋ ದೋಸ್ತ, ಏ ಈ ತಿಂಗಳದ ಶ್ರಾವಣದಾಗ ಮತ್ತ ಪ್ರವಾಸ ಹೋಗೋಣಪ್ಪ. ಎಲ್ಲಿ ಹೋಗೋಣ ಅಂತ ಹೋಗೋಣ, ನಮಗೇನ್ ಇಲ್ಲೇ ಅಂತಿಲ್ಲ. ಏ ನಮ್ ದೋಸ್ತ್ ಬಕ್ಯಾವ ಬೆತ್ತಪ್ಪ, ಅದು ಏನು ಹೆಂಡತಿ ಬ್ಯಾನ್ ಐತಿ ಕ್ಯಾರಿ ಹೆಂಡತಿ ಮನ್ಯಾಗ ಉಳ್ದತಿ ಹಳೆ ಕ್ಯಾಸ. ಏನ ಮದ್ಯಾ ಬಡ್ಕೊಂಡ್ ಅದಕ್ಕ ಬ್ಯಾಡಲಿ ಬ್ಯಾಡಲಿ ಅಂತ ಕ್ಯಾಸ. ಏನ್ ಮಾಡ್ತೀವಿ ಏನ್ ನೋಡ್ರಿ ಫೋನ್ ಹಚ್ಚುರ, ಅವಾಗಿನ ಟೈಮ್ ಬಂದ್ರ ಬರ್ಲೆ, ಬರ್ದ್ರ ಹೋದ ನಮ್ಮನ್ನೇನ್ ಮಾಡ್ತಾನ. ಏ ತಡ್ಲೆ ನೆನೆದವ್ರ ಮಣದಾಗ ಅಂದ ನಾನು ಮುಂದೆ ಬಂದಿತ್ತ ತಡಿಯವ. ಫೋನ್ ಹಸ್ತಾನ ತಡಿ, ಹೊಳ್ಳಿ ಹಸ್ತಾನ ಯಪ್ರ ಏನ ಕೇಳಿ ಅವ ಕೇಳಿ ಹಸ್ತಾನ ತೋ ನಿಂಗೆ. ಯಾಕಲೇ ಈ ಕಡೆ ಬಂದ್ರಿ ಸಾಹೇಬ್ರು. 10 ಲಕ್ಷ ರೂಪಾಯಿ, 10 ತೊಲಿ ಬಂಗಾರ. ನಿನ್ನ ಮುಂದೆ ನಿನ್ನ ಹಿಡ್ದಾವ ಯಾವಪ್ಪ ಈಗ? ಬಂಗಾರ ಅಟ್ಟು ಕೈಯಾಗ ಉಂಗ್ರ ಉಂಗ್ರ ಇಲ್ಲ, ಮನ್ಯಾಗ ಇಟ್ಟು ಬಂದೆ ಅಲ್ಲಿ ಅವನ. ಓಹ್, ಮನ್ಯಾಗ ಇಟ್ಟಿರ್ಬೇಕು. ಹೆಂಡತಿ ಕಡೆ, ಹೆಂಡತಿ ಇದ್ರಾಗ ಕೊಟ್ಟು ಬಂದೆಲ್ಲ ಇಲ್ಲ ಟೆಜುರಿಯಾಗ. ಹೌದ್ ಹೌದು, ಏ ಇಟ್ಟಿರ್ಬೇಕು. ಮತ್ತ ದಿವಸ ಎಡ್ ಎಡ್ ಎಳೆ ಕುಡಿತೇನೋ ಇಲ್ಲಿ ನಮ್ಮ ಜೋಡಿ ಇದ್ದಾಗ ಒಂದೇ ಎಳೆ ಕುಡಿತಿದ್ದೆ, ದಿವ್ಸಕ್ಕೆ ಒಂದೇ ಎಳೆ. ಅಲ್ಲಿ ಫುಲ್ ಕುಡಿತಿರ್ಬೇಕು ನೀ.
ಮಾಡ್ಪಾ ಮಾಡ್, ಅಸಹ್ಯ ಮಾಡ್.
ಹೌದು ಏ, ಮತ್ತ ಆರಾಮ್ ಉಳಿದ್ ಬಿಡ್ಲೇನಿ. ನಮ್ಮ ಜೋಡಿ ಗಣ ಹತ್ತಿರ ಆರಾಮ್ ಇರ್ತಿರ್ಕಿಲ್ ನೀ. ಎಲ್ಲಾ ಚೊ ನಿಂದೇನಪ್ಪ ಈಗ ನೀರಾಗ ಉರಿ ಆತತಿ.
ಅಣ್ಣ ನನ್ ದೋಸ್ತ ಅಣ್ಣ,
ನಮ್ಮ ಎಲ್ಲಾ ಚುಮ್ನಿ ಎಣ್ಣೆ ಚುಮ್ನಿ ಎಣ್ಣೆ ಬಂದ್ ಆಗೈತ್ ಬಿಡು. ಪೆಟ್ರೋಲ್ ಡೀಸೆಲ್ ಉರಿದ್ರ ನಿಂದ ನೀರಾಗ ಉರಿ ಆತತ್ ಬಿಡಪ್ಪ. ಏನಪ್ಪಾ ನಮ್ಮ ಏನ್ರ ಪಾರ್ಟಿ ಕೊಡು ನೀನಟ್. ಮತ್ತ ಶ್ರೀಮಂತ ಮನುಷ್ಯ ಅಂದ್ರ ನಮ್ಮ ಇದ್ರೊಳಗ ದೋಸ್ತಿ ಕಂಪನಿ ಒಳಗ.
ಅಸಹ್ಯ ಮಾಡಬ್ಯಾಡ್ಲಿ, ಅಸಹ್ಯ ಮಾಡಬ್ಯಾಡ್ಲಿ, ಅಸಹ್ಯ ಮಾಡಬ್ಯಾಡ್ಲಿ.
ಮರಿ ಮೇಡಪ್ಪ ಮತ್ತ ನಮ್ಮಂತ ದೋಸ್ತಗಳನ್ನ ಅಸಹ್ಯ ಮಾಡತ್ತಾರ. ಅಸಹ್ಯ ಇಲ್ಲಲೇಪ, ಹೇಳ್ ಹೇಳಾತನ ನಿನಗ.
ನನ್ನ ಪರಿಸ್ಥಿತಿ ಗೊತ್ತಿದ್ದು ಗೊತ್ತಿದ್ದು ಈ ನಮನಿ ಮಾತಾಡತ್ತಿದಿ
ಯಾಕಂದ್ರ ಏ ಇದ್ ನೋಡಪ್ಪ, ಹಳೆ ಅಂದ್ರ ಎಂತಾದ ಹಳೆತಾನಿಗೆ ಎಂತ ಹಳೆತನ ಇದೀನಿ ಗೊತ್ತೈತಿ. ಎಂತ ಮಣಿ, ಸೂಪರ್ ಸೂಪರ್ ಮನಿ ಆಗದಿ.
ದೋಸ್ತ. ತಪ್ಪಾಗೈತಿ ಹೊಳ್ಳೆ ಅದನ್ನ ಚುಚ್ಚಿ ಚುಚ್ಚಿ ಮಾತಾಡಕ್ ಹೋಗ್ಬೇಡ.
ನಿನಗ ನಾಚಿಕೆ ಬರ್ಬೇಕಲೇ, ನಾಚಿಕೆ ಬರ್ಬೇಕು ನಿನಗ. ಕೈಲೆ ಕಡ್ಡಿ ಮುರಿದು ಹೇಳಿ ನಾನು ಹುಚ್ಚ ಹಿಡಿಸಿಗಂಡ, ಕೈಲೆ ಕಡ್ಡಿ ಮುರಿದು ಹೇಳಿ ಬ್ಯಾಡಲೇ, ನಿನ್ನ ಯೋಗ್ಯತೆಗ 10 ರೂಪಾಯಿ ಯಾವ ಊರಾಗ ಕೊಡುದಿಲ್ಲ, ಬ್ಯಾಡಲೇ ಅಂತ ಹುಡುಗಿ ಮದ್ವೆ ಮಾಡ್ಕೋ ಬ್ಯಾಡಲೇ ಅಂತೀರ. 10 ಲಕ್ಷ ರೂಪಾಯಿ, 10 ತೊಲಿ ಬಂಗಾರ ಜಿಗದಾಡಿ ಹೋದೆ ಅನುಭವಿಸ್ ಮಗನೇ.
ಏನ್ ಮಾಡ್ತಿಲ್ಲ ನನ್ನ ಪರಿಸ್ಥಿತಿ ನಾಯಿ ಪಾಡಾದಂಗ ಆಗೈತ್ಲಿ. ಏನ್ ಮಾಡ್ತಿದಿ? ಹರಿಯಾಗಿನ್ ಚಂದ ಮಟ್ಟ ಕೆಲಸ ಮಾಡಿ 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 ಸಾಕಾಗಿ ಹೋಗೈತಿ.
ಹಂಗಲೇ ಮತ್ತ ನಾಯಿ ಪಾಡ ವರದಕ್ಷಿಣೆ ಎಷ್ಟ್ ಮಾಡಿಪ್ಪ?
10 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಅವು ನನ್ನ ಹೆಸರ್ಲೇ ಇಲ್ಲ, ನನ್ನ ಹೆಂಡತಿ ಹೆಸರ್ಲೇ ಅದಾವ.
10 ಲಕ್ಷ ರೂಪಾಯಿ. ಓ
10 ತೊಲಿ ಬಂಗಾರ ಅದು ಆಕಿ ಕೊಳ್ಳಾಗೈತಿ.
ಬಂಗಾರ ಅಂದ್ರ ನಿನ್ ಹೆಸರಿಗೆ ಎಟ್ಟ ನಿನಗ್ ಕೊಟ್ಟಾರ ಅವ್ರ?
ನಾ ಆಸ್ತಿ
ಏ ಆದ್ರೂ ಬಿಡ್ಲಿ, ಆಸ್ತಿಯಾರ ನೀನು ಬರ್ತತ್ತಲ್ಲ ಹಿಂದಿನ ನಾಳೆ.
ಆಸ್ತಿ ಈಗ ಅವ್ರ ಕಾಕನ ಮಗ ಬಿದ್ದಂತ, ಅವೇನೋ ಬೆಂಗಳೂರಾಗಿದ್ದಂತ, ಈಗ ಇವತ್ತು ಬಂದಾನವ.
ಹಾ ಹಾ
ಅವನ್ನ ಸಣ್ಣಂದಿರ್ತಾನ ದತ್ತಕ್ ತಗೊಂಡಾರಂತ ಇವ್ರ.
ಹಾ ಅದಕ್ಕೂ ನಿನಗ್ ತೆಂಗಿನ ಚಿಪ್ಪ.
ತಿಪ್ಪ ಆಸ್ತಿ ಎಲ್ಲ ಅವಂಗ ಅಂತ ಅನ್ನೋದ ನಮ್ಮ ಅತ್ತಿನ ಕೇಳಿನ್ಯ ಅನ್ನಂಗ ಆಸ್ತಿ ಅತ್ತೇವ ಅಂತ ಹೇಳ್ತೀನಿ. ಹೇ ಮನಿ ಮಗ ಅದ ನಾವು ಕೊಡದ ಮತ್ ಬ್ಯಾರೆದಾರ ಕೊಡಾಕ್ ಬರ್ತೈತಿ ಅಂತೇಳಿ ಅಂದಳ.
ನಿನ್ನ ಪರಿಸ್ಥಿತಿ ನೋಡಿ ನನಗ ನಗಬೇಕು ಅಳ್ಬೇಕು ಗೊತ್ತಾವರ್ತಲೇಪ.
ಏ ದೋಸ್ತ, ಏನೋ ತಪ್ಪಾಗೈತೆ, ಇನ್ ಏನ್ ಮಾಡಾಕ್ ಬರ್ದಂಗ ಆಗೈತಿ. ನಿನ್ನ ಬಿಟ್ರೆ ನನಗೆ ಯಾರು ದಿಕ್ಕದಾರ್ಲಿ ಹೇಳ ನೋಡುದು.
ಏನಪ್ಪಾ ಈಗ ಏನ್ ಮಾಡೋಣಂತಿ ಹೇಳ.
ಏನಾರ ಒಂದ್ ಐಡಿಯಾ ಕೊಡ್ಲಿ, ಅಲ್ಲಿಂದ ಪಾರಾಗಿ ಬರ್ಬೇಕನ.
ಐಡಿಯಾ ಐಡಿಯಾ ಅಂದ್ರ ದೋಸ್ತ ಒಂದ್ ಹೇಳ್ತೇನೆ ಕೇಳ ನಿನಗ. ಕರೆ ನೀನು ಧೈರ್ಯ ಆಗ್ಬೇಕಲ್ಲಪ್ಪ ಅದನ್ನೆಲ್ಲ ಮಾಡಾಕ.
ಮಾಡ್ತಾನ್ಲಿ ಒಟ್ಟ ನನಗೀಗ ಒಟ್ಟ ನೀ ಏನ್ ಹೇಳಿದ್ರು ಮಾಡ್ತಾನ, ಒಟ್ಟ ತಲಿ ಕೆಟ್ಟದ್ ನಂದೀಗ.
ತಲೆ ಕೆಟ್ಟದ್ಯಾ?
ಹಾ
ಈಗ ಹೋಗ, ಹೋಗಿ ನಿಮ್ಮ ಹೆಂಡತಿನ, ನಿಮ್ಮ ಅತ್ತನ, ಮತ್ತ ಅವ ಯಾವ ನಿಮ್ಮ ಮಳೆ ಬಂದಾನ ಅಂದಿಲ್ಲ, ಅವ್ರನ್ನ ಒಟ್ಟರು ದೂರ ಹರ ಕಟ್ಟದ್ ಬಿಡ.
ಹಾ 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 ನಮ್ಮ ಅವ್ರ ಕಾಕನ ಮಗ
ಧೂಳ್ ಹರುವಂಗ ಹಂಗ ದಣ್ಣ ಬಣ್ಣ ದಣ್ಣ ಬಣ್ಣ ಹಿಕ್ಕಿ ಬಿಡವ್ರನ್ನ. ಮುಂದ ನೋಡದ್ರ ಕತಿ.
ಅಂದ್ರ ನನಗ ಅಂಜಿ ನಡಿತಾರ ಅವ್ರು.
ಅಲ್ಲಿ ಮತ್ತ ನಿನ್ನ ಕಡೆಯಿಂದ ದಮ್ ದುಮ್ ಬಿಡಿಸ್ಕೊಂಡು ಅಂತ ತಿಳ್ಕೊ. ನೀ ಹೇಳ್ದಂಗ ಕೇಳ್ಕೊಂಡ್ ನಾಯಿ ಹಂಗ ಬಿದ್ದಿರ್ತಾರ ಮನ್ಯಾಗ. ಹಾ, ಅಷ್ಟ್ ನಾಯಿ ಬಿಡೋದ.
ಇವತ್ತ ಮಾಡ್ತಾನ್ಲಿ ಅದ.
ಧೈರ್ಯ ತಗೋ, ಧೈರ್ಯ ಬೇಕು ಮತ್ತ.
ತಗೋತಾನ.
ತಗೋ, ಧೈರ್ಯ ತಗೋ. ಹಾ, ಹೋಗ ಮನಿಗ್ ಹೋಗ. ಮೊದಲು ನೀನ್ ಹೆಂಡತಿ 4 ಸೊನ್ನೆ ಬಿಗಿ, ನಿಮ್ಮ ಅತ್ತಿನ ಒಂದ್ 4 ಸೊನ್ನೆ ಬಿಗಿ, ನಿಮ್ಮ ಮಳ್ಯಾನ ಧೂಳ್ ಹರುವಂಗ ತುಳದಾಡಿ ಬಿಡವನ್.
ಅವನು 4-0 ಅಲ್ಲ, ಅವನು ಕಾಲ್ಮರಿ ಬಾಯಾಗಿ ಹಾಕಿ ಪಡ್ಡ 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 ಪಡ ಬಡಿದಾನ ಅವನ.
ಹಾ, ಅಲ್ಲಿ ಹೋಗಿ ಬಿಡಿ, ಇಲ್ಲಿ ಏನಂತ ಇದನ್ನ ಮಾಡಕ್ ಹೋಗ್ಬೇಡ.
ಯಾಕೆ ಓದತಿ ಮಗ ನನ್ನ ನೋಡಿದವನ ಕೆಲಸದಾರಂಗ ಮಾತಾಡತಲ್ಲಿ ನನಗ ಕಿಮ್ಮತ್ತಿಲ್ಲ ಹಂಗ ಮಾತಾಡ್ತಾನ.
ಅಂದ್ರ ನಿನಗ್ ಕಿಮ್ಮತ್ತಿಲ್ಲ. ಹಂಗೈತೆ ಮತ್ತ ಹಂಗ ವರದಕ್ಷಿಣ ಬಂಗಾರ ಪಾಜ್ ಮಗನ.
ಇವತ್ತ ಹೋಗಿ ಪಕ್ಕನ ದೋಸ್ತ ಹೋಗಿ ಧೂಳ ಅವ್ರಂಗ್ ಕಟ್ಟದ.
ಹೋಗ, ಧೈರ್ಯ ತಗೋ, ಧೈರ್ಯ ತಗೋ. ಹಾ ಹಾ, ಧೈರ್ಯ ತಗೋ. ಹಾ ಹಾ, ಹೋಗ, ಡನ್ ಡಡನ್ ಡಡನ್, ಹೋಗ್ ಹೋಗ್.
ನಿಮ್ ಕೈ ಮುಗಿದ ತಪ್ಪಾಗೈತೆ, ನಿಮ್ಮನ್ನ ಬಡ್ದ ತಪ್ಪಾಗೈತೆ. ನಾನು ಹೊರಗೆ ಹಾಕ್ಬೇಡ್ರೆ, ನಾನು ಹೊರಗೆ ಹಾಕ್ಬೇಡ್ರೆ, ನಾನು ಹೊರಗೆ ಹಾಕ್ಬೇಡ್ರೆ, ನನ್ ತಪ್ಪಾಗೈತೆ ಹೊರಗೆ ಹಾಕ್ಬೇಡ್ರಿ, ನನ್ ತಪ್ಪಾಗೈತೆ ಹೊರಗೆ ಹಾಕ್ಬೇಡ್ರಿ, ನನ್ ತಪ್ಪಾಗೈತೆ ಹೊರಗೆ ಹಾಕ್ಬೇಡ್ರಿ, ನನ್ ತಪ್ಪಾಗೈತೆ.
ಏನಾಗೈತೆ ನನಗ?
ಏನಾಗತ್ತ ಮಾನಿಂಗ?
ಏನ್ ತಪ್ಪ ಮಾಡೇನಿ?
ಏನು ಇಲ್ರಿ
ಏ, ಕೊಡ್ಬೇಡ ಸಾತಿ.
ಅತ್ತವ, ಏನ್ ಇಲ್ ತಗೋರಿ. ಚಾ ಕೇಳಿದ್ರಲ್ಲ ಅತ್ತಿ, ಚಾ ತಗೊಂಡ್ ಅಲ್ಲೇ ಮ್ಯಾಲ ಬರ್ತೇನ್ರಿ, ಒಳಗ್ ಹೋಗ್ರಿ ನೀವು.
ಮತ್ ಏನ್ ಪರ್ಸೆಂಟ್ ಮಾಡಾದಿಯ?
ಹಾ, ನೋಡೋಣ ಅವನ. ಹೊರ ಹಾಕ್ಬೇಡ್ರಿ, ಹೊರ ಹಾಕ್ಬೇಡ್ರಿ, ಏನದ?
ದೋಸ್ತ, ನೀ ಹೇಳ್ದಂಗ ಬರೀ ಕನಸಷ್ಟ ಕಾಣಬಹುದ್ಲಿ, ಇದೆಲ್ಲ ನನ್ನ ಕೈಲಿ ನೀಗೋದಿಲ್ಲ. ಇವ್ರ ಮೂರು ಮಂದಿನೂ ಬಡಿಯಾಕ ನನ್ನ ಕೈಲಿ ನೀಗೋದಿಲ್ಲ. ಸಾರಿ ದೋಸ್ತ, ದಯವಿಟ್ಟಪ್ಪ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳತನು, ಯಾರು ವರದಕ್ಷಿಣಾ ತಗೊಂಡ್ ಮದ್ವಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ವರದಕ್ಷಿಣಾ ತಗೊಂಡ್ ಮದ್ವಿ ಮಾಡ್ಕೊಂಡ್ರ ಹಿಂಗಾಕತ್ ನೋಡ್ರಿ ಪರಿಸ್ಥಿತಿ.